ಚಕ್ಕೆ ಮಿಕ್ಸ್ ಮಾಡಿ ಯಾರಿಗೆ ಹಾಕಿರ್ತಾರೋ ಅವ್ರಿಗೆ ನರಗಳು ವೀಕ್ನೆಸ್ ಆಗ್ಬಿಡ್ತದೆ. ವಾಂತಿ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ, ಉರುಳಿ ಕಪ್ಪಾದರೆ ಮಾತ್ರನೇ ಮದ್ದುಡಿ.
ಸರ್, ಕೈಮದ್ದುಗಳಲ್ಲಿ ತುಂಬಾ ರೀತಿ ಕೈಮದ್ದುಗಳು ಬರುತ್ತೆ. ಸೊ ಅದರಲ್ಲಿ ನೀವು ಹೊರಗಡೆ ಕೈಮದ್ದು ತಿಳಿಸಿದ್ದೀರಾ, ಇವಾಗ ಹೊಟ್ಟೆ ಒಳಗಡೆ ಏನಾದರೂ ಆಗಿರುತ್ತೆ, ಸೊ ಅದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸಿ ಸರ್.
ಹೌದು ನೋಡಿ, ಹೊಟ್ಟೆ ಒಳಗೆ ಯಾವುದೇ ಥರ ಕೈ ಮದ್ದು, ಕೈ ವಿಷ, ಊಟದಲ್ಲಿ ಇಟ್ಟಿದ್ದಾರೆ, ಹಿಟ್ಟು ಮದ್ದು ಅಂತೆಲ್ಲ ಹಲವಾರು ಭಾಷೆಗಳು ಕರಿತಿರ್ತಾರೆ. ಅದು ಯಾವುದೇ ಹಿಟ್ಟಿರಲಿ, ಎಷ್ಟು ಹಳೇದಿರಲಿ, ಭಾಳಷ್ಟು ಜನ ಏನು ಮಾಡ್ತಿದ್ದಾರೆ, ಹೋಗಿ ವಾಂತಿ ಮಾಡ್ಕೊಂಬಂದು ಅಥವಾ ಬೇದಿಗಳು ಮಾಡ್ಕೊಂಬಂದು ಎಲ್ಲೆಲ್ಲೋ ಹೋಗ್ತಾರೆ. ಮ್ಯಾಕೆ ಹಾಲಲ್ಲಿ ಕೊಟ್ಟಿದ್ದಾರೆ ಕೆಲವರು, ನಿಂಬೆ ರಸದಲ್ಲಿ ಕೊಡ್ತಾರೆ ಕೆಲವರು, ಬರೀ ನೀರೇ ಕೊಡ್ತಾರೆ ಕೆಲವರು, ಕುಂಕುಮದ ಥರ ಪೌಡ್ರ್ ಹಾಕಿ ಕೂಡ ಕೊಡ್ತಾರೆ. ಎಷ್ಟು ಕಡೆ ತೆಗ್ಸಿದ್ದೀನಿ ಹೋಗಿಲ್ಲ, ವಾಂತಿ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ ಅನ್ನೋರಿಗೆ ನಾನು ವಾಂತಿ ಮಾಡ್ದಿರಾನು ಅಥವಾ ವಾಂತಿ ಮಾಡೋದು ಎರಡನ್ನೂ ತಿಳಿಸ್ತೀನಿ. ಇಲ್ಲಿ ನೋಡಿ, ಇದು ಬಂದು ಆಡು ಮುಟ್ಟದ ಬಳ್ಳಿ. ಯಾರಿಗೇ ಆಗಲಿ ಕೈ ಮದ್ದಾಗಿದೆ, ನಾನು ವಾಂತಿ ಮಾಡ್ಕೋಬೇಕಪ್ಪ, ತೆಗೆಸ್ಕೋಬೇಕು ಅಂದ್ಕೊಂಡವರು ಭಾನುವಾರ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಆಡು ಮುಟ್ಟದ ಬಳ್ಳಿ ಒಂದು ಎಲೆ ಮಾತ್ರ ತಗೋಬೇಕು. ಒಂದು ಎಲೆ, ಇದ್ರದ್ದು ಬೆಳ್ಳಿ ಒಳಗಡೆ ಬೇರು ಬರುತ್ತೆ, ಒಂದು ಸಿಂಗಲ್ ಬೇರು ತಗೊಂಬಂದು ಚೆನ್ನಾಗಿ ಹಾಕಿ ಅರ್ದು ಬಿಟ್ಟು ಆ ಪೇಸ್ಟನ್ನು ಒಂದು ಲೋಟ ಮ್ಯಾಕೆ ಹಾಲಲ್ಲಿ ಹಾಕಿ ಕುಡಿದು ಬಿಟ್ರೆ ಒಂದು ಹತ್ತು ನಿಮಿಷದಲ್ಲಿ ಕಂಪ್ಲೀಟಾಗಿ ವಾಂತಿಗಳಾಗಿ ಆ ಮದ್ದೇನಿದ್ರು ಬರುತ್ತೆ. ಸಮಸ್ಯೆ ತುಂಬ ತೀವ್ರವಾಗಿದ್ದರು ಮೂರು ವಾರ ಇಲ್ಲ ಎರಡು ಇಲ್ಲ ಒಂದು ವಾರ ಕೂಡ ಸಾಕು. ಕಂಪಲ್ಸರಿ ಭಾನುವಾರ ಇಲ್ಲ ಗುರುವಾರ ಮಾತ್ರನೇ ಮಾಡಬೇಕು, ಬೇರೆ ದಿವಸ ಇದನ್ನು ಬಳಸಬಾರ್ದು. ಇಲ್ಲ ನಾನು ಆಲ್ರೆಡಿ ವಾಂತಿ ಮಾಡಿ ಮಾಡಿ ಸಾಕಾಗಿದೆ ಅಂದವರಿಗೆ ಇನ್ನೂ ಒಂದು ಉಪಾಯ ಇದೆ. ಇಲ್ಲಿ ನೋಡಿ, ಇದು ಊಡುಗ ಮರ, ಊಡುಗ ಮರದ ಚಕ್ಕೆ ಇದು. ಈ ಊಡುಗ ಮರದ ಚಕ್ಕೆ ಒಂದಿಷ್ಟು ಪೀಸ್ ತಗೊಂಬಂದು ಅರ್ಧ ಪರ್ಧ ಕುಟ್ಬಿಟ್ಟು ನಾಟಿ ಹಸುವಿನ ಹಾಲು ಒಂದು ದೊಡ್ಡ ಲೋಟ ತುಂಬ ಹಾಕಿ ಈ ಚಕ್ಕೆ ಹಾಕಿ ಬೇಯಿಸ್ಬೇಕು. ಒಂದು ಎರಡು ಮೂರು ನಿಮಿಷ ಬೇಯಿಸಿ ಇದನ್ನು ಬೆಂದಾಗಿ ರಸ ಎಲ್ಲ ಹಾಲಿಗೆ ಬಂದಮೇಲೆ ಇದನ್ನು ಕುಡಿದ್ರೆ, ಕುಡಿದ್ಬಿಟ್ಟು ಒಂದು ಒಂಬತ್ತು ಗಂಟೆ ಬರೋ ಬಿಸಿಲಲ್ಲಿ ಒಂದು ನಲವತ್ತೈದು ನಿಮಿಷ ಕುಂತ್ಕೊಂಡಾಗ ವಾಂತಿ ಬೇದಿ ಎರಡೂ ಆಗಿ ಈ ಮದ್ದು ಅನ್ನೋದು ಹೊರಗಡೆ ಹೋಗುತ್ತೆ. ಇದು ಕೂಡ ಬೇಡ, ನಮ್ಗೆ ಇನ್ನೂ ಸಿಂಪಲ್ಲಾಗಿ ಆಗಬೇಕು ಅಂದರೆ ಇಲ್ಲಿ ನೋಡಿ, ಇದು ಕಕ್ಕೆ ಮರ. ಈ ಕಕ್ಕೆ ಮರ ಇದು ಸ್ವಲ್ಪ ಬಲ್ತಿದೆ ಎಲೆ ಇಲ್ಲಿದೆ ನೋಡಿ, ಈ ಎಳೆ ಚಿಗುರು, ಈ ಥರ ಚಿಕ್ಕ ಚಿಕ್ಕ ಚಿಗುರುಗಳಿರುತ್ತಲ್ವ, ಈ ಕುಡಿಗಳೆಲ್ಲ ಕಿತ್ಕೊಂಬಂದು ಒಂದಷ್ಟು ಕುಡಿ ಹಾಗೆ ಚೆನ್ನಾಗಿ ಅರ್ದು ಇದರಲ್ಲಿ ಮೂರು ಬೆಳ್ಳುಳ್ಳಿ ಐದು ಮೆಣಸು ಹಾಕಿ ಮೆತ್ತಗೆ ಅರ್ದುಬಿಟ್ಟು ಒಂದು ಬಟಾಣಿ ಬೀಜ ಸೈಜು ಮಾತ್ರೆ ಮಾಡಿ ಇಟ್ಕೊಂಡು ಪ್ರತಿದಿನ ರಾತ್ರಿ ಊಟ ಮಾಡಿ ಮಲಗೋನಾಗಲಿ, ಶನಿವಾರ ಸ್ಟಾರ್ಟ್ ಸಾರಿ ಭಾನುವಾರ ಸ್ಟಾರ್ಟ್ ಮಾಡಿ ಬರೋ ಭಾನುವಾರವರೆಗೂ ಬಳಸ್ಬೋದು ಸಮಸ್ಯೆ ತೀವ್ರವಾಗಿದ್ದವ್ರು. ಇಲ್ಲ ಅಂದರೆ ಒಂದು ಭಾನುವಾರ ಮೂರು, ಒಂದು ಭಾನುವಾರ ಎರಡು ಬಳಸ್ಕೊಂಡ್ರು ಕೂಡ ಕ್ಲಿಯರ್ ಆಗುತ್ತೆ ಸಣ್ಣ ಪುಟ್ಟ ಸಮಸ್ಯೆ ಇದ್ದವ್ರಿಗೆ. ಈ ಥರ ಹೊಟ್ಟೆಗಿಟ್ಟಿರೋ ಕೈ ಮದ್ದು ಯಾರಿಗಾದರೂ ಇರಲಿ ಕಂಪ್ಲೀಟಾಗಿ ಬಳಸ್ಕೋಬೋದು. ಹಲವಾರು ಜನಕ್ಕೆ ಈ ಕೈ ಮದ್ದು ಇದೆಯಾ ಇಲ್ವಾ ಹೆಂಗೆ ಪರೀಕ್ಷೆ ಮಾಡ್ಕೋಬೇಕು, ಹೆಂಗೆ ನಾವು ತಿಳ್ಕೊಳ್ಳೋದು, ಕೆಲವು ಕಡೆ ಏನೋ ಹಾಕ್ಬಿಟ್ಟು ಹಾಕ್ತಾರೆ, ಉಕ್ಕಿದೆ. ಕೆಲವರು ಲಕ್ಷಣ ಹೇಳ್ತಾರೆ, ದೇವ್ರು ಬಂದು ಹೇಳ್ತಾರೆ, ನಾವು ಎಲ್ಲನೂ ಹೇಳ್ತಿರ್ತಾರೆ, ಇರಲಿ. ಆದರೆ ನಿಮ್ಗೆ ಎಕ್ಸಾಕ್ಟಾಗಿ ಬೇಕು ಅಂದರೆ ನುಗ್ಗೆ ಸೊಪ್ಪು ಕಿತ್ಕೊಂಬಂದು ಕೈಗೆ ಹಾಕ್ಕೊಂಡು ಚೆನ್ನಾಗಿ ಹಿಂಗೆ ಒಸಗ್ಬಿಟ್ಟು, ಯಾರಿಗೆ ಡೌಟ್ ಇದೆಯೋ ಅವ್ರ ಕೈಯಲ್ಲಿ ರಸ ಹಿಂಡಿದ್ರೆ ಕೇವಲ ಒಂದು ಹತ್ತಿಪ್ಪತ್ತು ಸೆಕೆಂಡ್ ಅಥವಾ ಒಂದು ನಿಮಿಷದ ಒಳಗಡೆನೆ ಕಂಪ್ಲೀಟಾಗಿ ಈ ರಸ ಎಲ್ಲಿ ಹಿಂಡಿರ್ತೀರೋ ಅಲ್ಲಿ ಗಡ್ಡೆ ಕಟ್ಟುತ್ತೆ. ಕಟ್ಟಿದರೆ ಮದ್ದು ಇದೆ. ಆ ಕಟ್ಟಿದ್ದು ಪ್ಲೇಸ್ ನಮ್ಮ ಕೈ ಏನಾದರೂ ಕಪ್ಪಾದರೆ ತುಂಬ ಹಳೆಯದಾಗಿದೆ, ಡೇಂಜರ್ ಅಂತ ಒಂದು. ಕೆಲವ್ರಿಗೆ ಇದರಲ್ಲೂ ಡೌಟ್ ಇದೆ ಅಂದವರು ಎಕ್ಸಾಕ್ಟ್ ರಿಸಲ್ಟ್ ಬೇಕಂದರೆ ಒಂದು ಖಾಲಿ ತೆಂಗಿನ ಚಿಪ್ಪಲ್ಲಿ ಒಂದು ಚಮಚ ಉರುಳಿ ಹಾಕ್ಬಿಟ್ಟು ಸಾಯಂಕಾಲ ಬೆಳಗ್ಗೆ ಸಾರಿ ಉರುಳಿ ಹಾಕ್ಬಿಟ್ಟು ಅದ್ರಲ್ಲಿ ರೀಸಸ್ ಮಾಡಿಬಿಟ್ಬಿಡಿ. ಬೆಳಗ್ಗೆ ಹೋಗಿ ನೋಡಿ. ಇವಾಗ ಸಾಯಂಕಾಲ ಒಂದು ಆರು ಗಂಟೆಗೆ ಹಾಕಿದ್ರೆ ಬೆಳಗ್ಗೆ ಆರು ಗಂಟೆಗೆ ನೋಡಿ, ಇಲ್ಲ ಎಂಟು ಗಂಟೆಗೆ ಹಾಕಿದ್ರೆ ಎಂಟು ಗಂಟೆಗೆ ನೋಡಿ. ಆ ಉರುಳಿ ಕಪ್ಪಾಗಿರುತ್ತೆ. ಕಪ್ಪಾದರೆ ಮದ್ದಿದ್ದಂಗೆ, ಇಲ್ಲ ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಮದ್ದಿಲ್ಲ. ನಿಮ್ಗೆ ಸಾವಿರ ಜನ ಹೇಳಿದ್ರು ನಿಮ್ಗೆ ಅದೇ ಲಕ್ಷಣಗಳಿದ್ದರೂ ಕೂಡ ಅದು ಮಲಬದ್ಧತೆ ಗ್ಯಾಸ್ಟ್ರಿಕ್ ಆಗಿರುತ್ತೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಈ ಮದ್ದಿಡಿ ಸಮಸ್ಯೆ ಇಲ್ಲ. ಉರುಳಿ ಕಪ್ಪಾದರೆ ಮಾತ್ರನೇ ಮದ್ದುಡಿ. ಇದನ್ನು ಪ್ರತಿಯೊಬ್ಬರು ಚೆಕ್ ಮಾಡ್ಕೋಬೇಕು. ಇನ್ನು ಕೆಲವರು ಲಕ್ಷಣಗಳು ಯಾಕೆ ಹೆಂಗಿರುತ್ತೆ ನೋಡಿ. ಹೊಟ್ಟೆ ಒಳಗೆ ಮದ್ದು ಹಾಕಿದಾಗ ಯಾವಾಗಲೂ ಎದೆ ಒಂಥರ ನೋವು, ಅಥವಾ ಒಂದು ಸೈಡ್ ಹೊಟ್ಟೆ ಇಲ್ಲ ಒಕ್ಕಳು ನೋವು. ಇನ್ನು ಕೆಲವರಿಗೆ ನಿದ್ದೆ ಬರಲ್ಲ, ನೆಮ್ಮದಿ ಇರಲ್ಲ, ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ, ಮಾಡಿದವ್ರಿಗೂ ಕೂಡ ಜೀರ್ಣ ಆಗಲ್ಲ. ಇದರಲ್ಲಿ ಮುಷ್ಟಿ ಮರದ ಚಕ್ಕೆ ಮಿಕ್ಸ್ ಮಾಡಿ ಯಾರಿಗೆ ಹಾಕಿರ್ತಾರೋ ಅವ್ರಿಗೆ ನರಗಳು ವೀಕ್ನೆಸ್ ಆಗ್ಬಿಡ್ತದೆ. ಅದೇ ರೀತಿ ಕೆಲವರು ಡೇಟ್ ಮಿಕ್ಸ್ ಮಾಡಿ ಹಾಕಿರ್ತಾರೆ, ಅದು ಹಾಕಿದರೆ ನಿಮ್ಮ ಕಾರ್ಯ ಕೆಲಸಗಳು ಏನೂ ಆಗಲ್ಲ. ಏ ಯಾಕಂದರೆ ನಾವು ಕೆಲವೊಂದನ್ನು ಮುಟ್ಟಬಾರ್ದು, ನೋಡಬಾರ್ದು ಅನ್ನೋದನ್ನೇ ತಗೊಂಬಂದು ಹೊಟ್ಟೆಗೆ ಹಾಕೋರು ಹಲವಾರು ಜನ ಇದ್ದಾರೆ. ಅದೇ ರೀತಿ ಕೆಲವರು ಉಗುರು ಸುಟ್ಟುಬಿಟ್ಟು ಬೂದಿ ಮಾಡಿ, ಬಟ್ಟೆ ಸುತ್ತಿ ಬೂದಿ ಮಾಡಿ, ಕೂದಲು ಸುಟ್ಟು ಇವೆಲ್ಲ ಮಿಕ್ಸಿಂಗ್ ಮಾಡಿ ಹಾಕೋರು ಹಲವಾರು ಮದ್ದುಗಳಿದೆ. ಸೊ ಯಾವುದೇ ಥರ ಮದ್ದಿದ್ರು ಕೂಡ ಇವನ್ನು ಬಳಸ್ಕೊಂತ ಬಂದರೆ ಖಂಡಿತವಾಗ್ಲೂ ಕ್ಲಿಯರ್ ಆಗುತ್ತೆ.